ನಮಸ್ಕಾರ ಗುರು, ಎಲ್ರು ಕೂಡ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ ಗುರು. ಕಮೆಂಟ್ ನೋಡಿ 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 ಸಾಕಾಯ್ತು ಗುರು. ಎಷ್ಟು ಕಮೆಂಟ್ ಅಂದ್ರೆ ಯಪ್ಪ ಸೈಕು ಗುರು, ಎಷ್ಟು ಕಮೆಂಟ್ ಬರ್ತಾ ಇತ್ತು. ಬ್ರೋ, SSLC result ಯಾವಾಗ, ಡೇಟ್ ಯಾವಾಗ, ಒಂದು ಎಕ್ಸಾಕ್ಟ್ ಡೇಟ್ ಹೇಳಿ, ಗ್ರೇಸ್ ಮಾರ್ಕ್ಸ್ ಕೊಡ್ತಾರಾ ಇಲ್ವಾ ಅಂತೇಳಿ ಇದ್ದೇ ಕೇಳ್ತಾ ಇದ್ರಿ. SSLC topic ನಾನು ಅದನ್ನ ಬಿಟ್ಟು ಬೇರೆ ಯಾವುದೇ ವಿಡಿಯೋಸ್ ಹಾಕಿದ್ರು ಕೂಡ ರನ್ ಆಗ್ತಾ ಇಲ್ಲ. ಬರೀ SSLC ಇದೆ ನನ್ನದ್ರಲ್ಲಿ. ಇವಾಗ ವ್ಯೂವರ್ಸ್ಗಳು ಜಾಸ್ತಿ ಆಗ್ಬಿಟ್ಟವ್ರೆ ಅಂತಂದ್ರೆ, ಜಾಸ್ತಿ ಅಂದ್ರೆ ಎಕ್ಸಾಕ್ಟ್ ಆಗ್ಬಿಟ್ಟವ್ರೆ ಫಾಲೋವರ್ಸ್. ಸೊ ತಲೆ ಕೆಡ್ಸ್ಕೋಬೇಡಿ, ನಾನು ಇರೋದೇ ನಿಮಗಾಗಿ. ನೀವು ಯಾವ ಟಾಪಿಕ್ ಮಾಡಿ ಅಂತೀರಾ, ನಾನು ಅದೇ ಟಾಪಿಕ್ ಮಾಡೋದು. ನೀವು SSLC videos ಹಾಕಿ ಅಂದ್ರೆ ನಿನ್ ಮೇಲೆ SSLC videos ಹಾಕೋದು ನಾನು. ಇವಾಗ ನೋಡಿ, ರಿಸಲ್ಟ್ ಎಕ್ಸಾಕ್ಟ್ ಡೇಟ್ ಹೇಳಿ ಅಂತೇಳಿ ತುಂಬಾ ಜನ ಕೇಳ್ತಾ ಇದ್ರು. 10ನೇ ತಾರೀಕು ಗುರು ಎಕ್ಸಾಕ್ಟ್ ಡೇಟ್ ಹೇಳೋದಾದ್ರೆ. ಒಂದ್ ವೇಳೆ 10ನೇ ತಾರೀಕು ಬಂದಿಲ್ಲ ಅಂತಂದ್ರೆ ಒಂದು ಇನ್ನೊಂದು ಬೇಕಲ್ಲ, ಆಪ್ಷನ್ ಬಿ ಬೇಕಲ್ಲ, ಅದು ಬಂದ್ಬಿಟ್ಟು 11 ಅಥವಾ 12ನೇ ತಾರೀಕು ಫಿಕ್ಸ್ ಬರುತ್ತೆ ನಿಮ್ಮ ಒಂದು ರಿಸಲ್ಟು. ಯಾಕಪ್ಪ ಅಂದ್ರೆ ಎಕ್ಸಾಮ್ 3 ಬಂದ್ಬಿಟ್ಟು 23ನೇ ತಾರೀಕಿದೆ. ಒಂದು ರಿಸಲ್ಟ್ ಬಂದ್ಮೇಲೆ ಒಂದು 10 ದಿನ ಆದರೂ ನೆಕ್ಸ್ಟ್ ಎಕ್ಸಾಮ್ಗೆ ಪ್ರಿಪೇರ್ ಆಗೋಕ್ಕೆ ಬೇಕಲ್ಲ ವಿದ್ಯಾರ್ಥಿಗಳಿಗೆ. ಅದಕ್ಕೆ ಎಕ್ಸಾಮ್ 1 ಟೂದು ರಿಸಲ್ಟ್ ಬಂದ್ಬಿಟ್ಟು 10 ಅಥವಾ 12ನೇ ತಾರೀಕು ರಿಲೀಸ್ ಆಗುತ್ತೆ ಗುರು. ಗ್ರೇಸ್ ಮಾರ್ಕ್ಸ್ ವಿಚಾರಕ್ಕೆ ಬಂದ್ರೆ, ಇವಾಗ ನೀವು ಐದು ಸಬ್ಜೆಕ್ಟು ಪಾಸ್ ಆಗಿದ್ದೀರಾ, ಇನ್ನು ಒಂದೇ ಒಂದು ಸಬ್ಜೆಕ್ಟ್ ಅಲ್ಲಿ ಫೇಲ್ ಆಗ್ತಾ ಇದ್ದೀರಾ, ಅದು ಕೂಡ ಒಂದು 5, 6, 4, 5 ಮಾರ್ಕ್ಸ್ ಇಂದ ಅಂತ ಅನ್ನೋದಾದ್ರೆ ಅವಾಗ ನಿಮ್ನ ಪಾಸ್ ಮಾಡ್ತಾರೆ ಗುರು. ಐದು ಪಾಸ್ ಆದ್ರೆ ಅಷ್ಟೇ ಪಾಸ್ ಮಾಡ್ತಾರಾ, ಗ್ರೇಸ್ ಮಾರ್ಕ್ಸೇ ಇಲ್ವಾ ಅಂತ ಕೇಳೋದಾದ್ರೆ, ನೀವು ಯಾವುದೇ ಸಬ್ಜೆಕ್ಟ್ ಅಲ್ಲಿ ಇವಾಗ ನೋಡಿ, ಒಂದು 28 ಬಿದ್ರೆ ಪಾಸ್ ಅನ್ನೋಂಥದ್ರಲ್ಲಿ ನೀವು ಒಂದು 26ನ್ನ ತಗೊಂಡಿದ್ದೀರಾ ಅಂತಂದ್ರೆ, ಇನ್ನೆರಡು ಮಾರ್ಕ್ಸ್ ಅನ್ನ ಅವರು, ನೀವು ಎಲ್ಲಾದ್ರೂ ಜಾಸ್ತಿ ಏನಾದ್ರು ಬರ್ದಿದ್ರೆ ಅದಕ್ಕೆ ಏನಾದ್ರು ಮಾರ್ಕ್ಸ್ ಒಂದೊಂದು ಕೊಟ್ಟು ಅವರು ನಿಮಗೆ ಪಾಸ್ ಅನ್ನೋದನ್ನ ಮಾಡ್ತಾರೆ. ಯಾಕಪ್ಪ ಅಂದ್ರೆ ಕಾಲೇಜ್ ಹಚ್ಚಿಸ್ತಾರೆ ವಿದ್ಯಾರ್ಥಿಗಳು, ಇವಾಗ ಅವ್ರ ಭವಿಷ್ಯಕ್ಕೆ ಎಫೆಕ್ಟ್ ಆಗ್ಬಾರ್ದು ಅಂತೇಳಿ ಈ ತರ ಮಾಡ್ತಾರೆ. ಅದು ಬಿಟ್ಟು 10%, 20%, 10, 20 ಇಷ್ಟೆಲ್ಲ ಗ್ರೇಸ್ ಮಾರ್ಕ್ಸ್ ಅನ್ನ ಕೊಡಲ್ಲ. ಜಸ್ಟ್ ಮಿನಿಮಮ್ ಅಂತಂದ್ರು 4-5 ಮಾರ್ಕ್ಸ್ ತನಕ ಹೋಗ್ಬೋದು ಗ್ರೇಸ್ ಮಾರ್ಕ್ಸ್. ಯಾಕಪ್ಪ ಅಂದ್ರೆ ಎಕ್ಸಾಮ್ ಒಂದ್ರಲ್ಲಿ 4-5 ಮಾರ್ಕ್ಸ್ ಅನ್ನ ಕೊಟ್ಟಿದ್ದಾರೆ. ಎಷ್ಟೋ ನಮ್ಮ ಫ್ರೆಂಡ್ಸ್ಗಳು ನಾ ಒಂದ್ 3-4 ಮಾರ್ಕ್ಸ್ ಗಳನ್ನ ಕೊಟ್ಟು ಅವ್ರನ್ನ ಪಾಸ್ ಮಾಡಿದ್ದಾರೆ. ಅದೆಲ್ಲ ನನ್ನ ಹತ್ರ ಪ್ರೂಫ್ ಇದೆ. ಅದಕ್ಕೋಸ್ಕರನೇ ನಾನು ಹೇಳ್ತಾ ಇರೋದು, ಸುಮ್ ಸುಮ್ನೆ ಹೇಳಲ್ಲ ಗುರು. ಮತ್ತು ಎಕ್ಸಾಮ್ 3ಗೆ ನಿಮಗೆ ಬೇಕಾಗಿರುವಂತ ಆರು ಸಬ್ಜೆಕ್ಟ್ದು ಪಾಸಿಂಗ್ ಪ್ಯಾಕೇಜ್ ಕೂಡ ನನ್ನ ಹತ್ರ ಇದೆ. ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರುವಂತ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿ, ಎಲ್ಲ ಫ್ರೀ ಇರುತ್ತೆ ಗುರು. ನಮ್ಮ ಹತ್ರ ಅಷ್ಟು ಕಾಸು ಕೊಡಿ, ಇಷ್ಟು ಕಾಸು ಕೊಡಿ, ನಾವು PDF ಕಳಿಸ್ತೀವಿ, ಅದೆಲ್ಲ ನಮ್ಮ ಹತ್ರ ಇಲ್ಲ ಗುರು. ಫ್ರೀಯಾಗೆ ಕೊಡ್ತಾ ಇದೀವಿ, ವಿದ್ಯಾರ್ಥಿಗಳಿಗೆ ಹೆಲ್ಪ್ ಆಗಲಿ ಅಂತೇಳಿ. ನಾನು ಕೂಡ ಒಬ್ಬ ಸ್ಟೂಡೆಂಟು. ಸೊ ಆರು ಸಬ್ಜೆಕ್ಟ್ದು ಪಾಸಿಂಗ್ ಪ್ಯಾಕೇಜು ನನ್ನ ಡಿಸ್ಕ್ರಿಪ್ಷನ್ ಅಲ್ಲಿದೆ. ಹೋಗ್ಬಿಟ್ಟು ನೀವು ಕೂಡ ಡೌನ್ಲೋಡ್ ಮಾಡ್ಕೊಂಡು ಓದ್ಕೊಳ್ಳಿ, ಪಾಸ್ ಆಗಿ. ಎಲ್ಲ ಅವ್ರು ಕೊಡುವಂತ, ಅವ್ರು ದುಡ್ಡು ಕೊಟ್ಟು ನೀವೇನ್ ತಗೋತಿರಲ್ಲ, ಅವ್ರ ಪಾಸಿಂಗ್ ಪ್ಯಾಕೇಜ್ ಅಲ್ಲಿ ಕೂಡ ಅದೇ ಇರುತ್ತೆ, ನಾವು ಕೊಡೋದ್ರಂತಲ್ಲೂ ಕೂಡ ಅದೇ ಇರುತ್ತೆ. ಸೊ ಯಾವುದೇ ಕಾರಣಕ್ಕೂ ದುಡ್ಡು ಕೊಟ್ಟು ಅದು ಸುಮ್ಮನೆ ಕಾಸು ಏನಕ್ಕೆ ವೇಸ್ಟ್ ಮಾಡ್ಕೋತೀರಾ? ನನ್ನ ಹತ್ರ ಕೂಡ ಇದೆ ಪಾಸಿಂಗ್ ಪ್ಯಾಕೇಜ್ ಆರು ಸಬ್ಜೆಕ್ಟ್ದು SSLCದು. ಹೋಗಿ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರುವಂತ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆದ್ರೆ ನಿಮಗೆ ಸಿಕ್ಬಿಡುತ್ತೆ. ಅಲ್ಲಿಂದ ಆರಾಮಾಗಿ ಡೌನ್ಲೋಡ್ ಮಾಡ್ಕೊಳ್ಳಿ. ಇದೇ ತರ ವಿಡಿಯೋಸ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ಬೇಗ 10,000 ಆಗ್ತಾರೆ. Thank you so much, bye bye.